ಹನಿ ಫಿಲಂ ಮೇಕರ್ಸ್ ಅವರು mankutimmana kagga, ವಾಹ್, ಇದು ಕನ್ನಡಕ್ಕೆ ಒಂದು ಭಗವದ್ಗೀತೆ ಇದ್ದಾಗೆ ಅಂತ ಎಲ್ಲರೂ ಹೇಳ್ತಾರೆ. ಭಗವದ್ಗೀತೆ ಓದದೇ ಇದ್ರೂ ಪರವಾಗಿಲ್ಲ, ನಮ್ಮ ಮಂಕುತಿಮ್ಮನ ಕಗ್ಗವನ್ನ ಓದ್ಬಿಟ್ರೆ ಸಾಕು ಅಂತ. ಇದು ಒಂಥರ ಟಂಗ್ ಟ್ವಿಸ್ಟರ್ ಅಂತಾರೆ, ಅದನ್ನ ಓದ್ಬಿಟ್ರೆ ಸಾಕು, ನಾಲ್ಗೆ ಹೇಗೆ ಹೊರಳುತ್ತೆ ಗೊತ್ತಾ? ಕನ್ನಡ ಎಷ್ಟು ಚೆನ್ನಾಗಿ ನಮ್ಮ ಬಾಯಲ್ಲಿ ಸುಲಲಿತವಾಗಿ ಬರುತ್ತೆ. ಕನ್ನಡ ಬರದೇ ಇರೋರೆಲ್ಲ ಖಂಡಿತ ಇದನ್ನ ಓದ್ಬೇಕು ಅಂತ ನಾನು ಕೇಳ್ಕೊತೀನಿ. ಇದನ್ನ ನಿರ್ಮಾಣ ಮಾಡಕ್ ಹೊರಟಿರೋರು ಶಿವಕುಮಾರ್ ಅವರು, ಮತ್ತೆ ನಿರ್ದೇಶನ ರವಿಶಂಕರ್ ಅವರು. ಸೊ ಈ ಚಿತ್ರವನ್ನ ನೀವೆಲ್ಲ ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ನಿಜವಾಗ್ಲೂ ಡಿ ವಿ ಜಿಯವರು mankutimmana kagga ಅಂದ ಕೂಡಲೇ ಡಿ ವಿ ಜಿಯವರ ಆ ಮುಗ್ಧ ನಗು, ಆ ಮಗುವಿನ ಮನಸ್ಸು, ಒಂದು ಮಗುವನ್ನು ನೋಡ್ತಾ ಇದ್ದೀವೇನೋ ಅಂತ ಅನ್ಸುತ್ತೆ ಹೊರತು ಅವರು ದೊಡ್ಡ ಸಾಹಿತಿಗಳು, ದೊಡ್ಡವರು, ವಯಸ್ಸಾದವರು, ಆ ಥರದ್ದೆಲ್ಲ ಕಲ್ಪನೆನೇ ಬರಲ್ಲ. ಇವರು ಸಾವಿರಾರು ಕಗ್ಗಗಳನ್ನ ಬರ್ದಿದ್ದಾರಂತೆ ಗೊತ್ತಾ? ಒಂದ್ ಸಣ್ಣ ಪೇಪರ್ ಅವ್ರಿಗೆ ಯಾವಾಗ ಹೊಳೆಯುತ್ತೋ ಒಂದ್ ಸಣ್ಣ ಪೇಪರಲ್ಲಿ ಅದನ್ನೇ ಗೀಚೋದಂತೆ, ಸುಮ್ನೆ ಅದನ್ನ ಇಡೋದಂತೆ, ಅದು ಎಲ್ಲೋ ಗಾಳಿಗೆ ತೂರ್ಕೊಂಡು ಎಲ್ಲೋ ಅಲ್ಲೋ ಇಲ್ಲೋ ಅದು. ಅವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ಕಿರೋ ಕಗ್ಗಗಳೇ ಬೇಕಾದಷ್ಟಿದೆಯಂತೆ, ಸಾವಿರಾರು ಕಗ್ಗಗಳು ಸಿಕ್ಕಿದೆಯಂತೆ. ಅದನ್ನ ಹುಡುಕಿ ಅವರು ಆ ನಮಗೆ ಕೊಟ್ಟಿದ್ದಾರೆ, ಪುಸ್ತಕ ರೂಪದಲ್ಲಿ ತಂದು ಕೊಟ್ಟಿದ್ದಾರೆ. ಇನ್ನು ಆ ಮಹಾತ್ಮ ಬರ್ದಿರೋದು ಎಷ್ಟು ಸಾವಿರ ಸಂಖ್ಯೆಯಲ್ಲಿತ್ತೋ ಅದು ನಮ್ಗೆ ಸಿಕ್ಕಿದ್ದೇ ಲಾಭ ಅಂತ ನಾವು ಅನ್ಕೊಂಡಿರ್ಬೇಕು. ಮತ್ತೆ ಪಾತ್ರವರ್ಗ ನೋಡಿ, ಆ ಚಿಕ್ಕ ಹುಡುಗನಾಗಿ ಡಿ ವಿ ಜಿಯವರು ಚಿ ಸಣ್ಣ ಮಗು, ಯಾರಿಗೆ ಗೊತ್ತು ಅವ್ರ ಬಾಲ್ಯ, ಬಾಲ್ಯದ ಬಗ್ಗೆ ಗೊತ್ತೇ ಇಲ್ಲ. ಅವರು ಕವನ ಕಾವ್ಯಗಳನ್ನ ರಚಿಸಿದ ಮೇಲೆ ಓ mankutimmana kagga, ಇದು ಎಂಥ ಪುಸ್ತಕಪ್ಪ, ಎಂಥ ಕವನ ಅಪ್ಪ ಅಂತ ಎಲ್ಲರಿಗೂ ಗೊತ್ತಾಯ್ತು. ಮತ್ತೆ ಅವರ ಮಾವನ ಪಾತ್ರ, ಡಿ ವಿ ಜಿಯವರು ಬೆಳವಣಿಗೆಗೆ ಕಾರಣರಾದವರು ಅವರ ಮಾವ, ಸೋದರ ಮಾವ ಅವರು ಕಾರಣ ಅಂತೆ. ಅವರ ಪಾತ್ರದಲ್ಲಿ ನಮ್ಮ ಸುಂದರ ನಗುವುಳ್ಳ ನಮ್ಮ Ramakrishna ಅವರು ಅಷ್ಟೇ. ಒಂದು ಪಾತ್ರ ಅಂತಂದ್ರೆ ಅದರಲ್ಲಿ ಲೀನ ಆಗೋದು ಬಹಳ ಹೆಚ್ಚು ಅಂತ ನನ್ನ ಒಂದು ಭಾವನೆ. ಅವರು ಅಂತ ಒಂದು ದೊಡ್ಡ ಪಾತ್ರವನ್ನ ನಿರ್ವಹಿಸುತ್ತಿದ್ದಾರೆ. ಮತ್ತೆ ಇದನ್ನ ನಿರ್ಮಾಣ ಮಾಡಿದ ನಾವು ಶಿವಕುಮಾರ್ ಅವ್ರಿಗಾಗ್ಲಿ, ಕುಮಾರ್ ಅವ್ರಿಗಾಗ್ಲಿ, ನಮ್ಮ ಕುಮಾರ್ ಅವರು, ಮೇಕಪ್ ಕುಮಾರ್ ಅವರು, ಅವರು ಕೂಡ ಇದಕ್ಕೆ ಒಬ್ಬ ನಿರ್ಮಾಪಕನಾಗಿ ಕೈ ಜೋಡಿಸಿದ್ದಾರೆ. ಇವ್ರಿಗೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ತೀನಿ. ಅವ್ರಿಗೆಲ್ಲ ಹೇಳೋದಿಷ್ಟೇ ನಾನು, ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಸೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಾನಂತೂ ಹಾಗೆ ನಡೀತಾ ಇದ್ದೀನಪ್ಪ, ಅದನ್ನ ಅಕ್ಷರಶಃ ಪಾಲಿಸ್ತಾ ಇದ್ದೀನಿ ಅಂದ್ರೆ ತಪ್ಪಾಗ್ಲಾರ್ದು. ಏನೇ ಬರಲಿ, ನಮ್ಮ ಕೆಲಸ, ನಮ್ಮ ಒಂದು ನಡತೆ, ಇದೇ ನಮಗೆ ಮಾರ್ಗದರ್ಶನ ತೋರೋದು. ಅವರ ಮಾರ್ಗದರ್ಶನದಲ್ಲೇ ನೀವು ನಡೀರಿ. ಈ ಚಿತ್ರ ನಿಮ್ಮ ಬದುಕಿಗೆ ಒಂದು ಪಾಠವಾಗಲಿ ಅಂತ ನಾನು ಆಶಿಸ್ತೀನಿ.
ಕಲ್ಲು ಸಕ್ಕರೆಯಾಗುದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.